ತಾಲ್ಲೂಕಿನ ಮುಂಗಾನಹಳ್ಳಿ ಹೋಬಳಿ ಕೋನಕುಂಟ್ಲು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಕೋನಕುಂಟ್ಲು ವೆಂಕಟರಮಣಸ್ವಾಮಿಗೆ ಪೂರ್ಣ ಕುಂಭ ಕಳಶ ಹೊತ್ತ ಎರಡು ಸಾವಿರಕ್ಕೂ ಹೆಚ್ಚು ಹರಕೆ ಹೊತ್ತ ಮಹಿಳೆಯರು ನಾಲ್ಕು ಕಿಲೋಮೀಟರ್ ಹೆಚ್ಚು ಗಿರಿ ಪ್ರದಕ್ಷಿಣೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಕೋನಕುಂಟ್ಲು ರಾಯರನ್ನು ಬೇಡಿಕೊಂಡರು. ವೈಕುಂಠ ಏಕಾದಶಿ ಅಂಗವಾಗಿ ಕೋನಕುಂಕುಟ್ಲು ವೆಂಕಟರಮಣಸ್ವಾಮಿಗೆ ಬೆಳ್ಳಿಗ್ಗೆ ಕಳಶ ಪೂಜೆ, ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಇಂದು ಸಂಜೆ ವೈಕುಂಠ ದ್ವಾರ ಪೂಜೆ, ಲಕ್ಷ ದೀಪೋತ್ಸವ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ವಿಶೇಷ ಪೂಜಾ ಕೈಂಕರ್ಯಗಳು, ಭರತನಾಟ್ಯ, ಶಾಲಾ ಮಕ್ಕಳಿಂದ ನೃತ್ಯ ಹಾಗೂ ರಾತ್ರಿ ಕೋಲಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಕೋನಕುಂಟ್ಲು ರಾಯರ ದರ್ಶನಕ್ಕೆ ಆಗಮಿಸಿದ್ದ ಸಹಸ್ರಾರು ಭಕ್ತಮಹಾಶಯರಿಗೆ ಚೌಡೇಶ್ವರಿ ಟ್ರೇಡರ್ಸ್ನ ವೆಂಕಟರೆಡ್ಡಿಯವರು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ದರು. ವೈಕುಂಠ ಏಕಾದಶಿ ಅಂಗವಾಗಿ ಬಟ್ಲಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಭಕ್ತ ಮಹಾಶಯರ ಸಹಕಾರದಿಂದ ಕೋನಕುಂಟ್ಲು ರಾಯರ ಪೂಜಾ ಕೈಂಕರ್ಯಗಳು ಅದ್ದೂರಿಯಾಗಿ ನಡೆಯಿತು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಕ್ಷೇತ್ರ ಕೋನಕುಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಾದಂತಹ ಮುಂಗಾನಹಳ್ಳಿ ಹೋಬಳಿ ಸಮೀಪದಲ್ಲಿರ್ತಕ್ಕಂತಹ ಶ್ರೀ ಕೋನಕುಂಟ್ಲು ಕ್ಷೇತ್ರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ನಮ್ಮ ಹೆಸರು ಬಿ ಎಸ್ ಪುರುಷೋತ್ತಮಾಚಾರ್ಯ ಆದಂತಹ ಅರ್ಚಕರು ಹಾಗೂ ಪೌರ ಪುರೋಹಿತರು. ಈ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಈ ಕ್ಷೇತ್ರದಲ್ಲಿ ತುಂಬಾ ವಿಜೃಂಭಣೆಯಿಂದ ಶ್ರೀ ಸ್ವಾಮಿಯವರಿಗೆ ಬೆಳಗ್ಗೆ ಮೂರು ಗಂಟೆಯಿಂದ ಫಲಪಂಚಾಮೃತ ಅಭಿಷೇಕ ಹಾಗೂ ನಾಲ್ಕು ಗಂಟೆಯಿಂದ ಐದು ಗಂಟೆಯೊಳಗಾಗಿ ತುಂಬಾ ಸ್ವಾಮಿಯವರಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ಐದು ಮೂವತ್ತರಿಂದ ಆರು ಮೂವತ್ತರೊಳಗೆ ವೈಕುಂಠ ದ್ವಾರ ಪೂಜೆ, ನಂತರ ಮಹಾಮಂಗಳಾರತಿ, ಮಹಾ ಮಹಾ ಮಹಾಮಂಗಳಾರತಿ, ಮಹಾ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತುಂಬಾ ವಿಜೃಂಭಣೆಯಿಂದ ನಡೆದಿರ್ತಕ್ಕಂತಹ ಶ್ರೇಯರ ಸಹಸ್ರಾರು ಕಲಶಗಳ ಗಿರಿಪ್ರದಕ್ಷಿಣೆ ಯಾತ್ರೆ, ಸಹಸ್ರಾರು ಕಲಶಗಳಿಗೆ ವಿಶೇಷ ಪೂಜೆ ಹಾಗೂ ಅಷ್ಟೋತ್ತರ ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ಧೂಪ ಮಹಾಮಂಗಳ ತೀರ್ಥ ಪ್ರಸಾದ, ನಂತರ ಸುಮಂಗಳಿಯರಿಂದ ಸಹಸ್ರಾರು ಕಲಶಗಳನ್ನು ತೆಗೆದುಕೊಂಡು ಗಿರಿಪ್ರದಕ್ಷಿಣೆಯನ್ನು ಮಾಡಲಾಗ್ತಾ ಇದೆ. ಆದ ಕಾರಣ ಈ ಕ್ಷೇತ್ರದಲ್ಲಿ ಸ್ವಾಮಿಯವರ ಒಂದು ಅನುಗ್ರಹ, ಅವರ ಒಂದು ಭಗವಂತನ ಶಕ್ತಿ ತಮ್ಮ ತಮ್ಮಲ್ಲಿ ಇರ್ತಕ್ಕಂತಹ ಭಕ್ತಾದಿಗಳ ಒಂದು ಮನಸ್ಸಲ್ಲಿ ಇರ್ತಕ್ಕಂತಹ ಕೋರಿಕೆಗಳೇನಿರುತ್ತೋ ಖಂಡಿತವಾಗಿಯೂ ಸ್ವಾಮಿ ಅನುಗ್ರಹದಿಂದ ಎಲ್ಲಾ ರೀತಿಯಲ್ಲೂ ಸಹ ಅವರವರ ಸಂಕಲ್ಪಗಳು ಖಂಡಿತವಾಗಿಯೂ ಸತ್ಯವಾಗಿಯೂ ತುಂಬಾ ನೆರವೇರ್ತದೆ. ಸುಮಾರು ಸಮಸ್ತ ಭಕ್ತಾದಿಗಳು ಹಾಗೂ ಅನೇಕ ಭಕ್ತರು, ಎಲ್ಲಾ ಕುಲ ಬಾಂಧವರು ಈ ಕ್ಷೇತ್ರಕ್ಕೆ ಬಂದು ಈ ಒಂದು ವೈಕುಂಠ ಏಕಾದಶಿಗೆ ಎಲ್ಲರೂ ಸಹ ಭಾಗವಹಿಸಿದರೆ ಈ ಒಂದು ಸಹಸ್ರ ಕಳಶ ಗಿರಿಪ್ರದಕ್ಷಿಣೆ ಯಾತ್ರೆಗೆ. ನಂತರ ಈ ಒಂದು ದೇವಾಲಯದ ಹತ್ತಿರಕ್ಕೆ ಮೂರು ಗಂಟೆಗೆ ಆಗಮಿಸ್ತಾರೆ. ಆ ಆಗಮಿಸಿದ ಮೇಲೆ ಶ್ರೀದೇವಿ ಭೂದೇವಿ ಸಮೇತರಾಗಿರ್ತಕ್ಕಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರಿಗೆ ಆ ತಂದಿರ್ತಕ್ಕಂತಹ ಸುಮಂಗಳಿಯರು ಕುಂಭಾಭಿಷೇಕ ಆ ಭಗವಂತನಿಗೆ ಜಲಾಭಿಷೇಕವಾಗ್ತದೆ. ನಂತರ ಈ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯ ಒಳಗಾಗಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತುಂಬಾ ಈ ಲಕ್ಷ ದೀಪೋತ್ಸವದ ಮಹೋತ್ಸವದ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮೇಲ್ಪಟ್ಟು ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಂದು ಸಂಜೆ ಏಳು ಗಂಟೆಗೆ ಕರೆಕ್ಟ್ ಆಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗಿ ಎಂಟು ಗಂಟೆಯ ಒಳಗಾಗಿ ಮುಕ್ತಾಯವಾಗಿ ಎಂಟು ಗಂಟೆಗೆ ನೃತ್ಯ, ಭರತನಾಟ್ಯ ಹಾಗೂ ಸ್ಕೂಲ್ ಮಕ್ಕಳಿಂದ ಡ್ಯಾನ್ಸ್ ಪ್ರೋಗ್ರಾಮ್ ಅನ್ನು ಪ್ರೋಗ್ರಾಮ್ ಅನ್ನು ಸಹ ಏರ್ಪಡಿಸಲಾಗಿದೆ. ನಂತರ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗಾಗಿ ಡ್ಯಾನ್ಸ್ ಪ್ರೋಗ್ರಾಮ್ ಮುಕ್ತಾಯವಾಗಿ ಇಂದು ರಾತ್ರಿ ಹನ್ನೊಂದು ಗಂಟೆಗೆ ಕೋಲಾಟ ಸಹ ಏರ್ಪಡಿಸಲಾಗಿದೆ. ರಾತ್ರಿ ಇಡೀ ಸಹ ಕೋಲಾಟವ ಕೋಲಾಟವನ್ನು ಕಾರ್ಯಕ್ರಮವನ್ನು ನೆರವೇರಿಸ್ತಾ ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಮುಕ್ತಾಯವಾಗಿ ಶ್ರೀ ಸ್ವಾಮಿಯವರಿಗೆ ಶನಿವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಫಲ ಪಂಚಾಮೃತ ಅಭಿಷೇಕ ಇರ್ತದೆ. ಈ ಕೋನಕುಂಟ್ಲು ಕ್ಷೇತ್ರದಲ್ಲಿ ಸುಮಾರು ಅನೇಕ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಹ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಜೈ ಶ್ರೀಮನ್ನಾರಾಯಣ. ಅರ್ಥಗಳು ಬೇಡಿಕೆಗಳು ಏನಿರ್ತಾವ ಖಂಡಿತವಾಗಿ ಸ್ವಾಮಿ ಅನುಗ್ರಹದಿಂದ ಪರಿಪೂರ್ಣವಾಗಿ ಅವರ ಇಷ್ಟಾರ್ಥಗಳು ಸಹ ನೆರವೇರುತ್ತದೆ. ಆದ ಕಾರಣ ಈ ಒಂದು ಎಲ್ಲರೂ ಸಹ ಸಮಸ್ತ ಭಕ್ತರು ಈ ಸಹಸ್ರ ಕಳಶ ಗಿರಿಪ್ರದಕ್ಷಿಣೆ ಯಾತ್ರೆಯನ್ನು ಸಹ ಮಾಡೋಣ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಈ ಕ್ಷೇತ್ರದಲ್ಲಿ ಸೇರಿ ಎಲ್ಲರೂ ಸಹ ಮಾತಾಡಿಕೊಂಡಾಗ ಈ ಒಂದು ವೈಕುಂಠ ಏಕಾದಶಿಗೆ ಮಾಡೋಣ ಅಂತಹ ಸಂಕಲ್ಪ ಮಾಡಿಕೊಂಡು ಎಲ್ಲರೂ ಚರ್ಚೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಈ ದಿನದಂದು ಮಾಡಿದ್ದೇವೆ. ತುಂಬಾ ಯಶಸ್ವಿಯಾಗಿದೆ ಈ ಕಾರ್ಯಕ್ರಮವು. ಸುಮಾರು ಅನೇಕ ಭಕ್ತಾದಿಗಳು, ಎಲ್ಲ ಕುಲ ಬಾಂಧವರು, ಸಮಸ್ತ ಸಮಸ್ತ ಭಕ್ತ ಮಹಾಶಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ತುಂಬಾ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆದಿದೆ. ಯಾವುದೇ ರೀತಿಯಾದಂತಹ ಅಡೆತಡೆಗಳು, ತೊಂದರೆಗಳಾಗಂತೆ ಹತ್ತು ಸಾವಿರಕ್ಕೂ ಹೆಚ್ಚಿನ ಮೇಲ್ಪಟ್ಟು ಭಕ್ತರಿಗೆ ಅನ್ನ ಸಂತರ್ಪಣೆ ಸಹ ಏರ್ಪಡಿಸಲಾಗಿದೆ.
ಆದ ಕಾರಣ ಸ್ವಾಮಿಯ ಒಂದು ಅನೇಕ ರೀತಿಯಲ್ಲಿ ಭಕ್ತರಿಗೆ ಒಳ್ಳೆಯ ಒಂದು ಸುಖವನ್ನು, ನೆಮ್ಮದಿಯನ್ನು, ಸಂತೋಷವನ್ನು, ಅನುಗ್ರಹವನ್ನು ಮಾಡಿ ಅವರ ಇಷ್ಟಾರ್ಥಗಳು, ಕೋರಿಕೆಗಳು, ಬೇಡಿಕೆಗಳು ಸಹ.
ಏನು ಮಾಡ್ತಾ ಇದ್ದೀವಿ ಅಂದರೆ, ಪೂರ್ವಕಾಲದಿಂದ ಅದು ನಡೀತಾ ಇತ್ತು, ಸ್ವಲ್ಪ ನಿಂತೋಗಿತ್ತು. ಆದರೆ ಮಹನೀಯರು ಕೆಲವರು, ಅಲ್ಲಪ್ಪ ನಮ್ಮ ಕೋನಕುಂಟ್ಲಿನಲ್ಲಿ ಈ ಕಾರ್ಯಕ್ರಮ ನೆರವೇರಿದರೆ ನಮ್ಮ ಸುತ್ತಮುತ್ತಲ ಜನರಿಗೂ, ನಮ್ಮ ದೇಶಕ್ಕೂ, ನಮ್ಮ ಊರಿಗೂ ಒಳ್ಳೆಯದಾಗುತ್ತೆ ಅಂತ ಅಭಿಪ್ರಾಯಪಟ್ಟು ಈ ಕಲಶ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ ನೆರವೇರಿಸ್ತಾ ಇದ್ದಾರೆ. ಮತ್ತು ಇಂತಹ ವಿಜೃಂಭಣೆಯನ್ನು ನಾವು ಎಂದೂ ನೋಡೇ ಇಲ್ಲ. ಅಷ್ಟು ಚೆನ್ನಾಗಿ ಇವಾಗ ಇವರನ್ನು ಮಾರಪ್ಪ ಕೆಲವರೆಲ್ಲ ಸೇರಿ ಇಲ್ಲೆಲ್ಲ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಎಲ್ಲರಿಗೂ ದೇವರು ಆಶೀರ್ವಾದ ಕೊಟ್ಟು ಕಾಪಾಡಲಿ ಎಂದು ಈ ಸಂದರ್ಭದಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್.
ವೆಂಕಟೇಶ್ವರಾಯ ನಮಃ, ಪಾನ್ಕುಂಟ್ರಾಯ ನಮಃ. ಈ ಕ್ಷೇತ್ರ ಪುರಾಣ ಪ್ರಸಿದ್ಧವಾಗಿದ್ದು ಒಳ್ಳೆಯ ಕ್ಷೇತ್ರವಾಗಿದ್ದು ಪಾನ್ಕುಂಟ್ಲು ಮುಂಗಾನಹಳ್ಳಿ ಹೋಬಳಿ, ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಪಾನ್ಕು ಬಾಣಂಪಲ್ಲಿ ಮೊಜರ ಪಾನ್ಕುಂಟ್ಲು ಕ್ಷೇತ್ರ. ಇದು ಪುರಾತನ ಕಾಲದಿಂದ ಒಳ್ಳೆ ವಿಜೃಂಭಣವಾಗಿ ಇಲ್ಲಿ ಹುಣ್ಣಿಮೆಗೆ ಪ್ರತ್ಯೇಕವಾದ ಸ್ಥಾನ ಇದೆ. ಈ ಹುಣ್ಣಿಮೆಗೆ ಭಾರಿ ವಿಜೃಂಭಣೆಯಿಂದ ರಥ ನಡೆಯುತ್ತೆ. ಇಲ್ಲಿ ಸುಮಾರು ಭಕ್ತಾದಿಗಳು ಇಲ್ಲಿ ಕೋರಿದ ಕೋರಿಕೆಗಳನ್ನು ನೆರವೇರಿಸ್ತಾ ನೆರವೇರಿಸುವಂತ ದೇವರು ಇಲ್ಲಿ ನೆಲೆಸಿದ್ದಾರೆ. ಹಾಗೂ ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ನಡೀತಾ ಇತ್ತು. ಆ ಹುಣ್ಣಿಮೆ ನೋಡಿ ದಿನ ದಿನ ನಾಲ್ಕೈದು ದಿನದಿಂದ ಸ್ಟಾರ್ಟ್ ಮಾಡಿ ಸುಮಾರು ಸಾವಿರಾರು ಜನರು ಭಾಗವಹಿಸ್ತಾ ಇದ್ದಾರೆ. ಆ ಜನಗಳು ನೋಡಿ ಇಲ್ಲಿರೋ ಭಕ್ತಾದಿಗಳೆಲ್ಲ ಕೋರಿಕೆಗಳು ನೆರವೇರಿತ್ತು ನೆರವೇರಿತ್ತು. ಹಾಗೆ ಈ ವೈಕುಂಠ ಏಕಾದಶಿಗೆ ಈ ಕೋನಕುಂಟ್ಲ ವೆಂಕಟರಮಣ ಸ್ವಾಮಿಯವರು ಪ್ರತ್ಯೇಕ ಸ್ಥಾನ ಇರೋದ್ರಿಂದ ಇಲ್ಲಿರೋ ಭಕ್ತಾದಿಗಳು ಈ ಕೋರಿಕೆಗಳು ಈಡೇರಬೇಕಂತ ಹೇಳ್ಬಿಟ್ಟು ಉತ್ತಮ ಮಳೆ ಬೆಳೆ ಹಾಗೂ ಜನಗಳ ಆರೋಗ್ಯ ಕಷ್ಟ ಸುಖಗಳನ್ನು ಈಡೇರಿಸುವಂತಹ ಶಕ್ತಿ ಈ ದೇವರಿಗೆ ಕೋನಕುಂಟರಾಯ ಸ್ವಾಮಿ ದೇವರಿಗಿದೆ. ಆ ಕೃಪಾ ಕಟಾಕ್ಷೆಯಿಂದ ಇಲ್ಲಿ ಎಲ್ಲ ನಮ್ಮ ಅರ್ಚಕರು ಪುರ ಪುರುಷೋತ್ತಮಾಚಾರ್ಯವರು, ನಮ್ಮ ಅನುದಾನ ಪ್ರಭುಗಳು ವೆಂಕಟರೆಡ್ಡಿ ಅವರ ಇಚ್ಛೆಯ ಮೇರೆಗೆ ಇಲ್ಲಿ ಸುಮಾರು ಇಲ್ಲಿ ಎಲ್ಲಿ ನೆಲೆಸಿರುವಂತಹ ಸುತ್ತಮುತ್ತ ಮುಂಗಾನಹಳ್ಳಿ ಹೋಬಳಿ ಗ್ರಾಮಸ್ಥರು ಎಲ್ಲ ಎಲ್ಲ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮ ಮಾಡಿದ್ರೆ ಉತ್ತಮ ಬೆಳೆ ಮಳೆ ಆಗಿ ಜನರೆಲ್ಲ ಸುಖ ಶಾಂತಿಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಸ ಕಲಶ ಕಲಶಗಳ ಇದು ಮಾಡಿದ್ರೆ ಆರೋಗ್ಯ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಆಗುತ್ತೆ, ಈ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಮಾತಾಡ್ಕೊಂಡು ಹೇಳಿದ್ರು ಜನಗಳು. ಆ ಇಚ್ಛೆಯಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಮೊದಲ ಬಾರಿಗೆ ಇಲ್ಲಿಂದ ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿಂದ ವಾನಕುಂಟ್ಲಿಯಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ಈಶ್ವ ಇಲ್ಲಿ ರಾಮಕೋಟಿ ಇದೆ. ರಾಮಕೋಟಿಯಿಂದ ಈಶ್ವ ರಾಮಕೋಟಿಯಿಂದ ಸ್ವಾಂಕ್ಲಹಳ್ಳಿ ಕ್ರಾಸು, ಸ್ವಾಂಕ್ಲಹಳ್ಳಿ ಕ್ರಾಸಿಂದ ರಾಯಪಲ್ಲಿ, ರಾಯಪಲ್ಲಿಯಿಂದ ಬಂದ್ಬಿಟ್ಟು ಯಜ್ಞವಲ್ಕ ದೇವಸ್ಥಾನ ಇದೆ. ಯಜ್ಞವಲ್ಕದಿಂದ ಇಲ್ಲಿಗೆ ಬಂದು ಅವರ ಕೋರಿಕೆಗಳು ಈಡೇರು ನಮಸ್ಕರಿಸಿಕೊಂಡು ಭಕ್ತಾದಿಗಳು ನೈಟ್ ಎಲ್ಲ ಕೋಲಾಟ, ಚಕಲ್ ಕೋಲಾಟ, ಭಜನೆಗಳು ಎಲ್ಲ ಇರುತ್ತೆ, ಅನ್ನದಾನ ಇರುತ್ತೆ. ಈ ಅನ್ನದಾನಕ್ಕೆ ಈ ದಿನದ ಖರ್ಚು ಅನ್ನದಾನ ಸುಮಾರು ಹತ್ತು ಸಾವಿರ ಭಕ್ತಾದಿಗಳಿಗೆ ನಮ್ಮ ಟ ಯನಲಪಾಡಿ ವೆಂಕಟರೆಡ್ಡಿ ಅವರು, ಕೇಡರ್ಸ್ ಅವರು ಒಳ್ಳೆಯ ಹೃದಯದಿಂದ ಅವರಿಗೆ ಒಳ್ಳೆಯ ದೇವರು ಕೊಟ್ಟು ಸುಮಾರು ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡಿ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡಿಸ್ತಾ ಇರ್ತಾರೆ.
కనసిన మీ గగన జఘన సొబగులకు.